ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅತ್ತಿಬೆಲೆ ಮಾರ್ಗವಾಗಿ ಚೆನ್ನೈಗೆ ಬಿಳಿ ಬಣ್ಣದ ಆಡಿ ಕಾರಲ್ಲಿ ಎಸ್ಕೇಪ್ ಆಗಿದ್ದಾನೆ. ಇಲ್ಲೂ ಕೂಡ ನೋಡಬೇಕು ಕೆಲವೊಂದು. ಒಂದು ಆರಂಭದ ಕಾರುಗಳನ್ನು ಬೇರೆ ಬಳಸ್ತಾರೆ, ಆರಂಭದ ಕಾರ್ ಬೇರೆ ಇರುತ್ತೆ, ಅದಾದಮೇಲೆ ವೆಹಿಕಲ್ ಬೇರೆ ಆಗುತ್ತೆ. ಈ ರೀತಿ ವೆಹಿಕಲ್ಗಳು ಕೂಡ ಚೇಂಜ್ ಆಗ್ತವೆ, ಪ್ರಶ್ನೆ ಬೇರೆ. ಬಿಳಿ ಬಣ್ಣದ ಆಡಿ ಕಾರಲ್ಲಿ, ಆ ನಂಬರು ಕೂಡ ನಾವು ತೋರಿಸ್ತಾ ಇದ್ದೀವಿ. ಈ ಕಾರಲ್ಲಿ ಈತ ಎಸ್ಕೇಪ್ ಆದ. ನೋಡಿ, ನಾವು ತೋರಿಸ್ತಾ ಇದೀವಿ ಆ ನಂಬರು ಕೂಡ. ಇದೇ ಕಾರಲ್ಲಿ ಕೂತು ಜಗ್ಗ ಎಸ್ಕೇಪ್ ಆಗಿರೋದು. ಅತ್ತಿಬೆಲೆ ಅತ್ತಿಬೆಲೆ ಕಡೆಯಿಂದ ಸೀದಾ ಚೆನ್ನೈ, ತಮಿಳುನಾಡು ಎಂಟ್ರಿ ಕೊಟ್ಟಿದ್ದಾನೆ. ಅಲ್ಲಿಂದ ದುಬೈಗೆ ಹೋಗಿರಬಹುದು ಅಂತ ಪೊಲೀಸರು ಶಂಕಿಸ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ ಇದೆಲ್ಲದರ ಜೊತೆಗೆ ಇಲ್ಲಿ ತನಕ ಬರೆದಿರುವಂಥ ಒಂದು ಹೆಸರು, ಒಬ್ಬ ಮಲಯಾಳಿಯ ಹೆಸರು, ಮಲಯಾಳಿ ಅಜಿತ್ ಅಂತಲೇ ಅವನ ಹೆಸರು. ಅವನೂ ಕೂಡ ರೌಡಿ. ಶಾಸಕ ಭೈರತಿಯ ಬಲಗೈ ಬಂಟ ಈ ಮಲಯಾಳಿ ಅಜಿತ್ ಅನ್ನುವಂಥ ಮಾತುಗಳಿದೆ. ಈಗ ಅಜಿತ್ನನ್ನು ಕೂಡ ಹುಡುಕ್ತಾ ಇದ್ದಾರೆ. ಅಜಿತ್ ಕೂಡ ನಾಪತ್ತೆ. ಯಾಕಂದರೆ ಕಿರಣ್ ಮನೆಯನ್ನ ಶೋಧಿಸಿದಂಥ ಸಂದರ್ಭದಲ್ಲಿ ಅಜಿತನ ದಾಖಲೆಗಳು ಪತ್ತೆಯಾದವು. ನೋಟಿಸ್ ಕೊಟ್ಟರು, ಅಡ್ರೆಸ್ ಇಲ್ಲದಂಥ ಲೆಟರ್ ಹೆಡ್ನಲ್ಲಿ ಉತ್ತರ ಬಂತು. ಟಿ ಸಿ ಪಾಳ್ಯದಲ್ಲಿರುವಂಥ V cinemas group, V group ಕಚೇರಿನ ಖಾಲಿ ಮಾಡಿ ಈತ ಎಸ್ಕೇಪ್. ನಾವು ತೋರಿಸ್ತಾ ಇದ್ದೀವಿ ಮಲಯಾಳಿ ಅಜಿತ್. ಮಲಯಾಳಿ ಅಜಿತನಿಗೂ ಜಗ್ಗನಿಗೂ ತುಂಬ ನಂಟು. ಇವರಿಬ್ಬರೂ ಕೂಡ ಬೈರತಿ ಬಸವರಾಜ್ ಅವರಿಗೆ ಬಹಳ ಪರಿಚಯ ಅನ್ನುವಂಥ ಆರೋಪ. ಹೀಗಾಗಿ ಬೈರತಿ ಬಸವರಾಜ್ ಎ ಫೈವ್ ಆಗಿರೋದು. ಆರಂಭದಲ್ಲಿ ಎಲ್ಲವನ್ನೂ ಕೂಡ ಪ್ಲಾನ್ ಮಾಡಿದ್ರು ಅಂತ ಅನಿಸ್ತಾ ಇದೆ ಈ ಈ ಈ ಗುಂಪು. ಹೀಗಾಗಿ ಯಾರ್ಯಾರು ಪೊಲೀಸರು ಸಿಕ್ಕಾಕೊಂಡ್ರಲ್ಲ ಅವ್ರು ಯಾರೂ ಕೂಡ ಅಪ್ಪಿ ತಪ್ಪಿ ಹೆಸರು ಹೇಳಿಲ್ಲ, ಜಗ್ಗನಿಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳಿದರು. ಈಗ ತುಂಬ ಜನ ಅದರ ವ್ಯಾಪ್ತಿ ಒಳಗಡೆಗೆ ಬರ್ತಾ ಇದ್ದಾರೆ. ತುಂಬ ಜನ. ಒಂದು ಕಡೆಗೆ ಜಗ್ಗ ಅದರ ವ್ಯಾಪ್ತಿಗೆ ಬಂದಾಯಿತು, ಈಗ ಅಜಿತ್ ಅದರ ವ್ಯಾಪ್ತಿಗೆ ಬಂದ, ಈಗ ಇನ್ನು ಬಸವರಾಜ್ ಕೂಡ ವ್ಯಾಪ್ತಿನಲ್ಲಿದ್ದಾರೆ. ಅವ್ರ ಮೇಲೆ ಅವ್ರ ಮೇಲೂ ಕೂಡ ಆರೋಪ ಇದೆ, ಎ ಫೈವ್ ಅವರು.